Tunga ನದಿ ಅಪಾಯ ಮಟ್ಟ ತಲುಪಿದೆ. ಶಾಸಕ ಆರಗ ಜ್ಞಾನೇಂದ್ರ ಅವರು ಸೂಚನೆ ಮೇರೆಗೆ Tunga ಸೇತುವೆ ಪಕ್ಕದ ಜೋಪಡಿ ವಾಸಿಗಳನ್ನ ಸುರಕ್ಷಿತ ದೃಷ್ಟಿಯಿಂದ ಕಂದಾಯ ಮತ್ತು ಪಟ್ಟಣ ಪಂಚಾಯತ್ ಅಧಿಕಾರಿಗಳು, ನೌಕರರು ಸೇರಿ ಸ್ಥಳೀಯರ ಸಹಕಾರದೊಂದಿಗೆ ಕೆಟಿಕೆ ಕಲ್ಯಾಣ ಮಂದಿರದಲ್ಲಿ ವಾಸ್ತವ್ಯದ ವ್ಯವಸ್ಥೆ ಮಾಡಲಾಗಿತ್ತು. ಶಾಸಕರು ಜೋಪಡಿ ಸ್ಥಳಕ್ಕೆ ಮತ್ತು ಜೋಪಡಿ ವಾಸಿಗಳಿದ್ದ ಕೆಟಿಕೆ ಕಲ್ಯಾಣ ಮಂದಿರಕ್ಕೆ ಭೇಟಿ ನೀಡಿ ವ್ಯವಸ್ಥೆ ಗಮನಿಸಿ ಕಾಳಜಿ ಕೇಂದ್ರದಲ್ಲಿ ಇರುವವರೊಂದಿಗೆ ಮಾತನಾಡಿ ಧೈರ್ಯ ತುಂಬಿದ್ರು.
ಅದೇ 23 ಕುಟುಂಬ ಇದೆ, 23 ಜನಕ್ಕೂ ಸೈಟ್ ಕೊಟ್ಬಿಟ್ವಿ. ಇವರೆಲ್ಲ ಬಂದು ತಗೊಂಡ್ರಲ್ಲ ಸೈಟು ತಗೊಂಡಿರಲ್ಲಮ್ಮ. ಹಾಂ, ಈ ನೆಕ್ಸ್ಟ್ ಬೇಸಿಗೆಗೆ ಅಲ್ಲೇ, ಮುಂದಿನ ಮಳೆಗಾಲ ಹಿಂಗಿಲ್ಲ, ನಿಮ್ದು ಸ್ವಂತ ಮನೇಲಿ ಅಲ್ಲೇ ಇದ್ಬಿಡೋದು. ಹಾಗೆ ಆರಾಮ್ ಮಲಗಿ. ತಗೊಂಡ್ರಲ್ಲ ಸೈಟು ತಗೊಂಡಿರಲ್ಲಮ್ಮ. ಹಾಂ, ಈ ನೆಕ್ಸ್ಟ್ ಬೇಸಿಗೆಗೆ ಅಲ್ಲೇ, ಮುಂದಿನ ಮಳೆಗಾಲ ಹಿಂಗಿಲ್ಲ, ನಿಮ್ದು ಸ್ವಂತ ಮನೇಲಿ ಅಲ್ಲೇ ಇದ್ಬಿಡೋದು. Thirthahalli ಭಾಗದಲ್ಲಿ ಇವತ್ತು ಅತ್ಯಧಿಕ ಮಳೆ ಇದೆ. ಹಾಗಾಗಿ Tunga ನದಿ ಅಪಾಯದ ಮಟ್ಟಕ್ಕಿಂತ ಮೀರಿ ಇವತ್ತು ಹರಿತಾ ಇದೆ. ಇದಕ್ಕಾಗಿ ಇಡೀ ತಾಲೂಕಿನ ಆಡಳಿತವನ್ನು ಎಚ್ಚರಿಸಲಾಗಿದೆ. ಪೊಲೀಸು, ಅಗ್ನಿಶಾಮಕ ದಳ, ರೆವಿನ್ಯೂ ಮತ್ತು ಮುನ್ಸಿಪಾಲ್ಟಿ ಮತ್ತು ಎಲ್ಲ ತಾಲೂಕು ಆಡಳಿತ ಜಾಗೃತವಾಗಿ ನದಿ ದಡದಲ್ಲಿ ಯಾರಿದ್ದಾರೆ ಅವ್ರನ್ನ ರಕ್ಷಣೆ ಹೇಗೆ ಏನು ಅಂತೇಳಿ ಹೇಳಿ ಈಗಾಗಲೇ ನೋಡ್ತಾ ಇದ್ದಾರೆ. ಕುರುವಳ್ಳಿಯಲ್ಲಿ ಇರ್ತಕ್ಕಂಥ ಗುಡ್ಲಿನಲ್ಲಿ ಇದ್ದಂಥ ಬಡವರು ಒಂದು 23 ಕುಟುಂಬಗಳನ್ನು ತಕ್ಷಣ ಈಗ ಖಾಲಿ ಮಾಡಿಸಿ ಇಲ್ಲಿ KTK ಕಲ್ಯಾಣ ಮಂದಿರದಲ್ಲಿ Thirthahalli ಯಲ್ಲಿ ಕರ್ಕೊಂಡು ಬಂದು ಅವ್ರನ್ನ ವ್ಯವಸ್ಥೆ ಮಾಡಲಾಗಿದೆ. ಕಾಳಜಿ ಕೇಂದ್ರದಲ್ಲಿ ಇಡಲಾಗಿದೆ. ಅವರಿಗೆ ಊಟ ತಿಂಡಿ ವ್ಯವಸ್ಥೆಯನ್ನು ಮಾಡಲಾಗಿದೆ ಅವರ ರಕ್ಷಣೆ ದೃಷ್ಟಿಯಿಂದ. ಯಾಕಂದರೆ ಅವ್ರಿಗೂ ನದಿ ದಡದಲ್ಲಿದ್ದಾರೆ, ಇನ್ನೊಂದು 2 ಅಡಿ ನೀರು ಮೇಲೆ ಬಂದುಬಿಟ್ರೆ ಅವ್ರಿಗೆ ತೊಂದರೆ ಆಗ್ತದೆ. ಅದಕ್ಕಾಗಿ ಅವ್ರನ್ನ ಮನವೊಲಿಸಿ ಇಲ್ಲಿ ಕರ್ಕೊಂಡು ಬಂದು ಬಿಡಲಾಗಿದೆ.
ಇದರಲ್ಲಿ ಎಲ್ಲರೂ ಕೂಡ ಅಧಿಕಾರಿಗಳು ವಿಶೇಷವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನನ್ನ ವಿನಂತಿ ಇದೆ, ಇನ್ನು ಕೆಲವು ದಿವಸ ಮತ್ತೆ ಮಳೆ ಮುಂದುವರಿಯೋದ್ರಿಂದಾಗಿ ಬೇರೆ ಬೇರೆ ಭಾಗದಲ್ಲಿ ದೊಡ್ಡ ಅವಘಡಗಳು ಸಂಭವಿಸ್ತಾ ಇದ್ದಾವೆ. ಉದಾಹರಣೆಗೆ ಕೇರಳ ಇರ್ಬೋದು, ಬೇರೆ ಬೇರೆ ಭಾಗದಲ್ಲಿ ಆಗ್ತಾ ಇದೆ. ನಮ್ಮ ತಾಲೂಕಿನಲ್ಲೂ ಆಗ್ಬೋದು. ಯಾಕಂದರೆ ಅತ್ಯಧಿಕ ಮಳೆಯಾಗಿ ಭೂಮಿ ಜಲ ಒಡೆದಿದೆ. ಹಾಗಾಗಿ ಯಾವುದೇ ಸಂದರ್ಭದಲ್ಲಿ ಯಾವುದೇ ಗುಡ್ಡ ಕುಸಿಯುವಂಥ ಅವಕಾಶಗಳಿದ್ದಾವೆ. ಆದ್ದರಿಂದ ಎಲ್ಲರೂ ಕೂಡ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು. ಸಾವು ನೋವುಗಳಾಗಬಾರ್ದು, ಆಸ್ತಿ ಹಾನಿ ಆಗಬಾರ್ದು. ದಯವಿಟ್ಟು ಎಲ್ಲರೂ ಕೂಡ ಇದ್ರ ಬಗ್ಗೆ.